ಐತಿಹಾಸಿಕ ಕಾರ್ಯಕ್ರಮ ನಡೀತದೆ, ಸಿದ್ಧತೆ ಹೇಗಿದೆ?
ಇವತ್ತು ಬೆಳಗಾವಿಯಲ್ಲಿ ನಡೆಯುವಂಥ ಗಾಂಧಿ ಭಾರತ್ ಕಾರ್ಯಕ್ರಮದ ಒಂದು 100 ವರ್ಷದ ನಮ್ಮ ಕಾಂಗ್ರೆಸ್ ಅಧಿವೇಶನ ಮಾಡಿ ಮಹಾತ್ಮ ಗಾಂಧಿಯವರು ಇವತ್ತಿಗೆ ಈ ವರ್ಷಕ್ಕೆ ಒಂದು 100 ವರ್ಷ ಆಯಿತು. ನಾವು ಹೋದ ತಿಂಗಳ 22ನೇ ತಾರೀಕಿನ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಅವತ್ತು ನಮ್ಮ ಮಾಜಿ ಪ್ರಧಾನಮಂತ್ರಿಗಳಂಥ ಮನಮೋಹನ್ ಸಿಂಗ್ ಅವರ ನಿಧನದಿಂದ ಅದನ್ನು ಮುಂದೂಡಲಾಗಿತ್ತು. ಇವತ್ತು ಈ ಕಾರ್ಯಕ್ರಮ ಮಾಡುತ್ತೆ. ಈಗಾಗಲೇ ಕಾರ್ಯಕ್ರಮದ ಸಂಪೂರ್ಣವಾದಂಥ ವ್ಯವಸ್ಥೆ ನಮ್ಮ ಪಕ್ಷದಿಂದ ಎಲ್ಲ ಹಿರಿಯ ಶಾಸಕರುಗಳು, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಹಾಗೂ ಜಿಲ್ಲಾ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು ಎಲ್ಲರೂ ಇವತ್ತು ಭಾಳ ಸಕ್ರಿಯವಾಗಿ ಪಾಲ್ಗೊಂಡು ಇವತ್ತು ಎಲ್ಲ ತಾಲೂಕಿನಲ್ಲಿ ಕೂಡ ಸಾಕಷ್ಟು ಮೀಟಿಂಗ್ಗಳನ್ನು ನಡೆಸಿ ನಮ್ಮ ಜನ, ಕಾಂಗ್ರೆಸ್ ಜನ ಇವತ್ತು ಸಂಪೂರ್ಣವಾಗಿ ಬೆಳಗಾವಿಗೆ ಬರುವಂಥ ವ್ಯವಸ್ಥೆನ ಇವತ್ತು ಈಗಾಗಲೇ ನಾವು ಹಮ್ಮಿಕೊಂಡಿವಿ. ಎಲ್ಲರೂ ಬರ್ತಾ ಇದ್ದಾರೆ.
ಸರ್, ಕಳೆದ ಬಾರಿಗಿಂತ ಹೆಚ್ಚಿನ ಅಂದ್ರೆ ಒಂದು ರೀತಿ ಒತ್ತು ಕೊಡಲಾಗ್ತಿದೆ ಈ ಸಮಾವೇಶಕ್ಕೆ ಅನ್ಬೋದು. ಯಾಕಂದ್ರೆ ಸ್ಟೇಜು ದೊಡ್ಡದಾಗಿದೆ, ಪ್ರವಾಸನೂ ದೊಡ್ಡದಾಗ್ತಾ ಇದೆ.
ಈ ಸಲ ಆ್ಯಕ್ಚುಲಿ ಸ್ಟೇಜ್ ಕೂಡ ದೊಡ್ಡದಾಗಿದೆ. ಯಾಕಂದ್ರೆ ಹೋದ ಬಾರಿಗೆ ನಾವು ಸೈಡ್ ಇದ್ದಿತ್ತಲ್ಲ, ಸ್ವಲ್ಪ ಸೈಜ್ ಸಣ್ಣದಾಗಿತ್ತು. ಬಟ್ ಈ ಬಾರಿಗೆ ಎರಡೂ ಸೈಡು ನಾವು ಭಾಳ ವಿಸ್ತೀರ್ಣದಿಂದ ಹಾಕಿ ಇವತ್ತು ಈ ಬಾರಿಗೆ ಭಾಳ ಒಳ್ಳೆ ರೀತಿಯಿಂದ ಆರ್ಗನೈಸ್ಡ್ ಆಗಿದೆ.
ಎಕ್ಸ್ಟೆಂಡ್ ಮಾಡಿದೆ. ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚು ಜಿಲ್ಲಾ ಪ್ರವಾಸ ಮಾಡಿ ಎಲ್ಲರನ್ನೂ ಇದು ಮಾಡ್ತಿದ್ರಿ. ಏನು ವಿಶೇಷ ಅಂತ?
ಇಲ್ಲ, ಲಾಸ್ಟ್ ಟೈಮ್ ಆದರೂ ಮಾಡಿದ್ರು. ಈ ಸಲ ಕೂಡ ಮೊನ್ನೆ ಸುರ್ಜೇವಾಲರಾಗಲಿ ನಮ್ಮ ಅಧ್ಯಕ್ಷರಾಗಲಿ ಸಾಕಷ್ಟು ಮುತುವರ್ಜಿ ವಹಿಸಿ ಈ ಬಾರಿಗೆ ಒಳ್ಳೆ ರೀತಿಯಿಂದ ಆರ್ಗನೈಸೇಷನ್ ಆಗಿದೆ.
ಕಳೆದ ಬಾರಿ ಗಾಂಧಿ ಭಾರತ್ ಕಾರ್ಯಕ್ರಮ ಆದಾಗ ಫ್ಲೆಕ್ಸ್ ವಿಚಾರಕ್ಕೆ ಒಂದು ಸ್ವಲ್ಪ ಅಂದ್ರೆ ಉತ್ತರ ಕರ್ನಾಟಕದ ನಾಯಕರಿಗೆ ಅಸಮಾಧಾನ ಆಗಿತ್ತು. ನಮ್ಮದು ಯಾವ ಫ್ಲೆಕ್ಸ್ ಇಲ್ಲ, ಅವೆಲ್ಲ ಆ ಕಡೆ ದಕ್ಷಿಣ ಕರ್ನಾಟಕದ ನಾಯಕರದೇ ಹೋಗಿತ್ತು.
ಇಲ್ಲ, ಈ ಸಲ
ಆದ್ರೆ ಈ ಸಾರಿ ಇದೆ ನೀವು
ಹೋದ ಬಾರಿಗೆ ಆ್ಯಕ್ಚುಲಿ ಯಾರಿಗೂ ನಮ್ಮ ಪ್ಲ್ಯಾನ್ ಆಗಿರಲಿಲ್ಲ. ಯಾಕಂದ್ರೆ ಒಂದು ಕಡೆಯಿಂದ ಅಧಿವೇಶನ ಪ್ರಾರಂಭ ಇತ್ತು. ಅಧಿವೇಶನ ಗದ್ದಲ ಒಂದು ಸೈಡ್ ಇರ್ತಿದ್ವಿ. ಬಟ್ ಈ ಸಲ ಅಧ್ಯಕ್ಷ ಕೂಡ ಜೊತೆಗೆ ನಮ್ಮ AICC general Surjewala ಅವರು ಕೂಡ ಯಾರ್ಯಾರನ್ನ ಹೆಂಗೆ ಹಾಕ್ಬೇಕು ಅನ್ನುವಂಥದ್ದು ಕೂಡ ಪಾರ್ಟಿಯಿಂದ ಕ್ಲೀನಾಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅದೇ ಥರ ಈ ಸಲ ಎಲ್ಲ ಕಡೆ ಬ್ಯಾನರ್ಸ್ ಹಾಕಿದ್ದಾರೆ.
ಸರ್, ಈಗ DKShi ಅವರು ಕಾಲಿನ ಚಕ್ರ ಕಟ್ಕೊಂಡಂತೆ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಓಡಾಡ್ತಿದ್ದಾರೆ. ಆದ್ರೆ ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳಿದ್ದಾರೆ ಅಥವಾ ನಾಯಕರು ಯಾರೂ ಬರ್ತಿಲ್ಲ ಅನ್ನೋ ಒಂದು ಆರೋಪ ಇರುವಂತದ್ದು.
ನೋ, ಅದ್ರ ಬಗ್ಗೆ ನನಗೆ ಗುರ್ತಿಲ್ಲ.
ಸತೀಶ್ ಜಾರಕಿಹೊಳಿ ಅವರು ಬರ್ತಾ ಇಲ್ಲ ನಿನ್ನೆಯಿಂದ.
ಯಾಕಂದ್ರೆ ಈಗ ಅದು ಮತ್ತು ಪಕ್ಷದ ಅಧ್ಯಕ್ಷ ಅಂದಾಗ ಅವ್ರ ಜವಾಬ್ದಾರಿ ಇರ್ತೈತಿ. ಪಕ್ಷದ ಅಧ್ಯಕ್ಷ ಮಾಡಲೇಬೇಕಾಗುತ್ತೆ ಕಾರ್ಯಕ್ರಮಗಳು ಯಾವುದೇ ಇದ್ದು ಕೂಡ.
ಯಾಕೆ ಇಲ್ಲಿ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅಂತ?
ಅಲ್ಲ, ಶಾಸಕಾಂಗ ಪಕ್ಷ
ಇಲ್ಲ, ನನಗೆ ಈ ವಿಚಾರ ನನಗೇನು ಗಮನಕ್ಕಿಲ್ಲ.
ಅಲ್ಲಲ್ಲ ಸರ್, ಅದಲ್ಲ ಸರ್, ಅಂದ್ರೆ ಶಾಸಕಾಂಗ ಪಕ್ಷದ ಸಭೆ ಬಳಿಕ ಸತೀಶ್ ಜಾರಕಿಹೊಳಿ ಅವ್ರದ್ದು ಮತ್ತು DK Shivakumar ವೈಮನಸ್ಸು ಮುಂದುವರೆದಿದೆಯಾ?
ಇಲ್ಲ ಇಲ್ಲ, ನನಗೇನು ಅದ್ರ ಬಗ್ಗೆ ಆ ಥರ ನಮ್ಮ ಪಕ್ಷದಲ್ಲಿ ಯಾವುದೂ ವೈಮನಸ್ಸುಗಳಿಲ್ಲ. ಸಹಜವಾಗಿ ಯಾಕಂದ್ರೆ ಮಾಧ್ಯಮದಲ್ಲಿ ನೀವು ಒಂದು ಸಣ್ಣದು ಇದ್ದಿದ್ದು ಕೂಡ ದೊಡ್ಡ ಮಾಡಿ ತೋರಿಸ್ತೀರಿ, ಹಾಗಾಗಿ ಅದೇ ಆ ಥರದ್ದೇನಿಲ್ಲ.
ಇಲ್ಲಿಗೆ
ನಮ್ಮ ಪಕ್ಷದಲ್ಲಿ ಆ ರೀತಿ ಯಾವುದೂ ಭಿನ್ನಾಭಿಪ್ರಾಯಗಳಿಲ್ಲ.
ಐತಿಹಾಸಿಕ ಸಮಾವೇಶ ನಡೀತಾ ಇದೆ. ಇದು ಮುನ್ನೆಲೆಗಿರುವಾಗನೇ ಸಿದ್ದರಾಮಯ್ಯನವರ ಮೇಲೆ ಇಡೀ ಆರೋಪದ್ದು 300 ಕೋಟಿ ರೂಪಾಯಿ ಇಡೀ ತನ್ನ ಆಸ್ತಿ ಇದು ಏನು ಹೇಳ್ತಾರೆ ಸರ್ ಅದು ಮತ್ತೆ?
ಇಲ್ಲ, ನಾನು ನೋಡಿಲ್ಲ, TV ನೋಡಿಲ್ಲ. ಯಾಕಂದ್ರೆ ಮಾಧ್ಯಮದಲ್ಲಿ ಏನು ಬಂದೈತೆ ನನಗೆ ಗುರುತಿಲ್ಲ.
Okay.
Thank you.
Sir, ಜಾತಿ ಗಣತಿ ವರದಿ ತಮ್ಮ ಅಭಿಪ್ರಾಯ ಅಂದ್ರೆ ಸಿದ್ದರಾಮಯ್ಯ
ನಾವು ಜಾತಿ ಗಣತಿಗೆ ನಮ್ಗೆ ಯಾರೂ ವಿರೋಧ ಇಲ್ಲ. ನಾವು ಯಾರು, ಯಾಕಂದ್ರೆ ಜನಗಣತಿ ಆಗ್ಬೇಕಂದ್ರೆ ಒಂದ ಇನ್ನೊಂದು ಸಲ ಹಿಂದಾದಂಥ ವರದಿ ಸರಿ ಇಲ್ಲ. ನಾವು ಇನ್ನೊಂದು ಸಲ ವರದಿನ ಎಲ್ಲರೂ ನೋಡಿ ಆಮ್ಯಾಗ ನಿಜ ಆಮೇಲೆ ಸತ್ಯಾಂಶದಿಂದ ಮಾಡ್ಬೇಕಂತ. ಯಾಕೆ ಹೋದ ಬಾರಿಗೆ ಮಾಡಿದಂಥ ಟೈಮಲ್ಲಿ ಎಷ್ಟೋ ಮನೆಗೆ ಬಂದೇ ಇಲ್ಲ ಅವರು. ಬರಲಾರ್ದೇ ಎಲ್ಲೋ ಕುಂತ ಜಾತಿ ಗಣತಿ ಆಗಿ ಆದಂಥದ್ದು ಎಲ್ಲರಿಗೂ ಅಸಮಾಧಾನ ಐತಿ. ಹಾಗಾಗಿ ಜಾತಿ ಜನಗಣತಿ ಮಾಡೋದಕ್ಕೆ ನಮ್ದು ಯಾರೂ ವಿರೋಧ ಇಲ್ಲ. ಬಟ್ ಇನ್ನೊಂದು ಸಲ ಪರಿಶೀಲನೆ ಮಾಡಿ ಇನ್ನೊಂದು ಸಲ ಜಾತಿ ಗಣತಿ ಆಗಲಿ ಅನ್ನೋದಷ್ಟೇ ನಮ್ಮ ಒತ್ತಾಯ.
ರಾಜ್ಯದಲ್ಲಿ ದರೋಡೆಕೋರರ ಜಾತ್ರೆ ಆಗ್ತಿದೆ ಅಂತ ಹೇಳಿ ಬಿಜೆಪಿಯ ಏನು ಆರ್ಎಸ್ಎಸ್ ಅವರ ಆರೋಪ ಮಾಡ್ತಿದ್ದಾರೆ.
BJP ಅವ್ರಿಗೆ ಬೇರೆ ಏನಿಲ್ಲ, ಉದ್ಯೋಗ ಈಗ ಆರೋಪ ಮಾಡೋದು ಬಿಟ್ರೆ, ಅದನ್ನ ಬಿಟ್ರೆ ಬೇರೆ ಏನಿಲ್ಲ ಕೆಲಸ ಅವ್ರಿಗೆ. Thank you.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.